ಸ್ನೇಹಿತರೆ, ಅವಳು ಸದ್ಯದಲ್ಲೇ ಸಾಧನೆ ಮೂಲಕ ಸಾಕಷ್ಟು ಹೆಸರು ಮಾಡಿದ್ದಳು. ಅವಳು ಎಲ್ಲಿಗೆ ಹೋದರೂ ಜನ ಅವಳಿಗೆ ಸೆಲ್ಫಿ ತಕ್ಕೊಳ್ಳೋಕೆ ಗುಂಪುಗಂಟಲೆ ಜನ ಸೇರುತ್ತಿದ್ದರು. ಹಾಗಾಗಿ ಜಗಕ್ಕೆಲ್ಲ ಅವಳದೇ ಆದ ದೊಡ್ಡ ಒಂದು ಛಾಪು ಮೂಡಿಸಿದಳು. ಅಂದ್ರೆ ಯಾವ ಹೀರೋಯಿನ್ಗೂ ಕಮ್ಮಿವಿಲ್ಲ ಎಂಬುದನ್ನು ಜಗದ ಜನಕ್ಕೆ ತೋರಿಸಿ ಕೊಟ್ಟಿದ್ದಳು. ಅವಳು ಎಲ್ಲಿಗೆ ಹೋದರೂ ಕೂಡ ಅವಳಿಗೆ ಸೆಕ್ಯೂರಿಟಿ ರೂಪದಲ್ಲಿನೇ ಹೊರಗೆ ತಿರುಗಾಡುತ್ತಿದ್ದಳು ಗೆಳೆಯರೇ. ಆದರೆ ಅವಳ ಜೀವನದಲ್ಲಿ ವಿಧಿಯ ಆಟ ಬೇರೆದ್ದೇ ಆಗಿತ್ತು. ಸ್ನೇಹಿತರೆ, ಈ ಮೋನಾಸೀಲಾನ ಕತೆ ಕೇಳುವ ಮುಂಚೆ ನನ್ನ ಚಾನೆಲ್ ಇನ್ನು ಯಾರ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಬೇಗನೆ ಮಾಡಿಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ನಾನು ಮುಂದೆ ಹಾಕುವ ಇಂಥ ಇಂಟ್ರೆಸ್ಟಿಂಗ್ ಆ ಸ್ಟೋರಿಗಳು ಮೊದಲನೆಯ ನೋಟಿಫಿಕೇಶನ್ ನಿಮಗೆ ಬರುತ್ತದೆ ಗೆಳೆಯರೇ. ಇನ್ನೇಕೆ ತಡ, ಹಾಗಾದರೆ ಈ ಮೋನಾಸೀಲನ ಕಥೆಯನ್ನು ಕೇಳೋಕೆ ನೀವು ಕಾತುರದಿಂದ ಕಾಯ್ತಿದ್ದೀರಿ ಅಂತ ನನಗೆ ಗೊತ್ತಾಗಿದೆ ಗೆಳೆಯರೇ. ಈ ಮೋನಾಸೀಲ ಆ ಕಾಮದ ಕಣ್ಣಿಗೆ ಹೇಗೆ ಸಿಕ್ಕಳು ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನ್ ಆಗಿದೆ ಗೆಳೆಯರೇ. ಅವತ್ತು ಆ ಮೋನಾಸೀಲ ಬೆಳಗ್ಗೆ ಎದ್ದು ದೇವರ ಪೂಜಾಗೆ ಭೇಟಿ ನೀಡಿ ಮನೆಗೆ ವಾಪಸ್ಸಾಗುತ್ತಿದ್ದಂತೆ ಅವಳಿಗೆ ಒಂದು ಫೋನ ಕರೆ ಬರುತ್ತೆ ಗೆಳೆಯರೇ. ಅದು ಅವಳ ಬೆಸ್ಟ್ ಫ್ರೆಂಡ್ ಅಂದರೆ ಅವಳ ಆತ್ಮೀಯ ಗೆಳತಿ ಕದಂಬ ಎಂಬ ಹುಡುಗಿ ಫೋನ ಮಾಡಿರುತ್ತಾಳೆ. ಅವಳು ಫೋನ ಮಾಡಿದ ಉದ್ದೇಶವೇ ಬೇರೆ ಆಗಿರುತ್ತದೆ ಗೆಳೆಯರೇ. ಅವಳು ಫೋನ ಮಾಡಿ, ನಾಳೆ ನನ್ನ ಹುಟ್ಟಿದ ದಿನ ಇದೆ, ಅದಕ್ಕೆ ನೀನು ತಪ್ಪದೇ ಬರಲೇಬೇಕು ಅಂತ ಹೇಳಿರುತ್ತಾಳೆ. ಎಷ್ಟೇ ಆಗ್ಲಿ ಆತ್ಮೀಯ ಗೆಳತಿ ಅಲ್ವಾ, ಸರಿ ಆಯ್ತು ಆಯ್ತು ಕನೆ ಬರತೀನಿ ಅಂತ ಮೋನಾಸೀಲಾ ಅವಳ ಗೆಳತಿಗೆ ಹೇಳಿರುತ್ತಾಳೆ ಗೆಳೆಯರೇ. ಮುಂಜಾನೆ ಎದ್ದು ಮೋನಾಸೀಲಾ ಅವಳ ಗೆಳತಿ ಬರ್ತ್ ಡೇ ಪ್ರೋಗ್ರಾಮಗೆ ಹೋಗಲು ರೆಡಿಯಾಗುತ್ತಿರ್ತಾಳೆ. ಆಗ ಮೋನಾಸೀಲಾನ ತಂದೆ ಕೇಳತಾನೆ, ಮೋನಾಸೀಲಾ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀಯಾ ಅಂತ. ಆಗ ಮೋನಾಸೀಲಾ ಹೇಳುತ್ತಾಳೆ, ಅಪ್ಪ ನನ್ನ ಗೆಳತಿ ಬರ್ತಡೇ ಇದೆ, ಅದ್ಕೆ ನಾನು ಹೋಗ್ತಿದ್ದೀನಿ ಅಂತ ಹೇಳಿದಾಗ ಅವಳ ತಂದೆ ಹೇಳತಾನೆ, ನೋಡಮ್ಮ, ಇಂಥ ಪರಿಸ್ಥಿತಿಲಿ ನೀನು ಹೊರಗಡೆ ಹೋಗುವುದು ಅಷ್ಟೊಂದು ಸುಲಭವಲ್ಲ, ಯಾಕಂದರೆ ಇವತ್ತು ಸೆಕ್ಯೂರಿಟಿ ಗಾರ್ಡಗಳು ರಜೆಯಲ್ಲಿದ್ದಾರೆ, ಆ ಕಾರಣಕ್ಕಾಗಿ ನೀನು ಒಬ್ಬಳೇ ಹೇಗೆ ಹೋಗುತ್ತೀಯ ಅಂದಾಗ ಮೋನಾಸೀಲಾ ಹೇಳುತ್ತಾಳೆ, ಇಲ್ಲಪ್ಪ, ಅಲ್ಲಿಗೆ ನಾನು ಹೋಗ್ಲೇಬೇಕು, ನಾನು ಹೋಗ್ಲಿಲ್ಲ ಅಂದ್ರೆ ನನ್ನ ಗೆಳತಿ ನನ್ನ ಮೇಲೆ ಕೋಪ ಮಾಡಿಕೊಳ್ತಾಳೆ ಅಂತ ಹೇಳಿದಾಗ ಮೋನಾಸೀಲನ ತಂದೆ ಕೂಡ ಸರಿ ಆಯ್ತು, ಆದರೆ ಹುಷಾರಾಗಿ ಹೋಗಿ ಬಾ ಅಂತ ಹೇಳಿ ಮೋನಾಸೀಲನನ್ನು ಅವಳ ಗೆಳತಿ ಮನೆಗೆ ಕಳಿಸುತ್ತಾರೆ. ಮೋನಾಲೀಸ ತನ್ನದೇ ಆದ ಕಾರಿನಲ್ಲಿ ಅವಳ ಗೆಳತಿ ಮನೆಯತ್ತ ಹೊರಟಿರುತ್ತಾಳೆ. ಆದರೆ ಮೋನಾಸೀಲಾಗೆ ಅಲ್ಲಿ ಒಂದು ಸರ್ಪ್ರೈಸ್ ಆಗಿ ಕಾದಿತ್ತು. ಅಂದರೆ ಮೋನಾಸೀಲನ ಹಳೆಯ ಗೆಳೆಯ ಗೆಳತಿಯರು ಅಲ್ಲಿಗೆ ಎಲ್ಲರೂ ಬಂದಿರುತ್ತಾರೆ. ಅವತ್ತು ರಾತ್ರಿ ಅಲ್ಲಿಗೆ.